ಸೊ ನಮ್ಮ ಜೊತೆ ಈಗ ಇದ್ದಾರೆ ರೇಷ್ಮಾ ಮ್ಯಾಮ್. ನಮಸ್ತೆ ರೇಷ್ಮಾ ಮ್ಯಾಮ್. ಸೊ ಇವ್ರ ಹತ್ರ ನಾವು ಜೇಡ್ ವಾಟರ್ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಸೊ ನೀವು ಏನ್ ತೋರಿಸ್ಕೊಡ್ತೀರಾ ಇವತ್ತು ಇದ್ರ ಬಗ್ಗೆ?
ಇದು Jade Health alkaline ionized water ಇದು.
ಓಕೆ.
ಸೊ ಇದ್ರ ಬಗ್ಗೆ ಡೆಮೋ ಮುಖಾಂತರ ತಿಳಿಸ್ಕೊಡ್ತೀವಿ. ಆಲ್ಕಲಿನ್ ಯಾವ ರೀತಿ ಆಗುತ್ತೆ, ಅಯೋನೈಸ್ಡ್ ಅಂದ್ರೆ ಯಾವ ರೀತಿ ಇರುತ್ತೆ, ಸೊ ಅದರಿಂದ ವಿಟಮಿನ್ಸ್ ಮಿನರಲ್ಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ತೋರಿಸ್ಕೊಡ್ತೀವಿ.
ಆಗುತ್ತೆ.
ಈಗ ನಾವು ಇಟ್ಟಿರುವಂಥ ಮೂರು ಗ್ಲಾಸಸ್ ಅಲ್ಲೂ ಕೂಡ ಈ ಕಡೆ ಟ್ಯಾಪ್ ವಾಟರ್ ಹಾಕೋದಕ್ಕೆ ಮೂರು ಗ್ಲಾಸಸ್ ಇಟ್ಟಿದ್ದೀವಿ. ಈ ಕಡೆ ಬಂದು ಜೇಡ್ ವಾಟರ್ ಹಾಕೋದಕ್ಕೆ ಮೂರು ಗ್ಲಾಸಸ್ ಇಟ್ಟಿದ್ದೀವಿ. ಫಸ್ಟ್ ಒನ್ ಇದರಲ್ಲಿ ಬಂದು ಇಂಗ್ರೀಡಿಯೆಂಟ್ಸ್ ಹಾಕೋಣ. ಇದು ಬಂದು ಟರ್ಮರಿಕ್ ಪೌಡರ್. ಟರ್ಮರಿಕ್ ಪೌಡರ್ನ ಇವಾಗ ಎರಡು ಗ್ಲಾಸಸಲ್ಲೂ ಕೂಡ ಹಾಕಿದ್ದೀವಿ. ನೆಕ್ಸ್ಟ್ ಒನ್ ಬಂದು ಬೆಟಡಿನ್, ಇದು ಗಾರ್ಗಲ್ಗೆ ಯೂಸ್ ಮಾಡುವಂಥದ್ದು. ಇದು ಏನಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಸೊ ನಾವು ತಗೊಳ್ಳುವಂಥ ಪ್ರತಿಯೊಂದು ಫುಡ್ಡು ಸಹ ಕೆಮಿಕಲ್ ಆಗಿರುತ್ತೆ. ಆ ಕೆಮಿಕಲ್ನ ಎಕ್ಸಾಂಪಲ್ ಕೊಡೋದಕ್ಕಾಗಿ, ನಮ್ಮ ದೇಹ ಯಾವ ರೀತಿ ಅಸಿಡಿಕ್ ಆಗ್ತಿರುತ್ತೆ ಅನ್ನೋ ವಿಷಯ ತಿಳಿಸ್ಕೊಡೋದಕ್ಕಾಗಿ ಈ ಬೆಟಡಿನ್, ಇದನ್ನು one of chemical medically devised, ಇದನ್ನು ಕೆಮಿಕಲ್ ಆಗಿರೋದ್ರಿಂದ ಎಕ್ಸಾಂಪಲ್ಗಾಗಿ ತಗೊಂಡಿದ್ದೀವಿ. ನೆಕ್ಸ್ಟ್ ಇರುವಂಥ ಗ್ಲಾಸಸಲ್ಲಿ ಪ್ಲೇನ್ ಗ್ಲಾಸಸ್ ಇದೆ. ಇದರಲ್ಲಿ ಇವಾಗ ಬಂದು ಟ್ಯಾಪ್ ವಾಟರ್ ಫಸ್ಟ್ ಒನ್ ಗ್ಲಾಸ್ಗೆ, ಟರ್ಮರಿಕ್ ಆಗಿರುವಂಥ ಗ್ಲಾಸ್ಗೆ ಫಸ್ಟ್ ಒನ್ ಟ್ಯಾಪ್ ವಾಟರ್ನ ಹಾಕಿದ್ದೀನಿ. ನೆಕ್ಸ್ಟ್ ಗ್ಲಾಸಸಲ್ಲಿರುವಂಥದ್ದು ಬೆಟಡಿನ್ ಸೊಲ್ಯೂಷನ್, ಅದಕ್ಕೂ ಟ್ಯಾಪ್ ವಾಟರ್ನ ಹಾಕಿದ್ದೀನಿ. ನೆಕ್ಸ್ಟ್ ಒನ್ ಪ್ಲೇನ್ ಗ್ಲಾಸ್ ಇದೆ, ಅದಕ್ಕೂ ಟ್ಯಾಪ್ ವಾಟರ್ ಹಾಕಿದೆ. ಈ ಕಡೆ ಇರುವಂಥ ಮೂರು ಗ್ಲಾಸಸಲ್ಲೂ ಕೂಡ ಇದು Jade Health alkaline ionized water. So next Betadine, plain water. ಈಗ ಈ ಫಸ್ಟ್ ಒನ್ ಇರುವಂಥ ಈ ಗ್ಲಾಸಸ್ ಅಲ್ಲಿ ಬಂದು ಪ್ಲೇನ್ ವಾಟರ್ ಇದೆ. ಈ ಎರಡು ಗ್ಲಾಸಸ್ ಅಲ್ಲೂ ಕೂಡ ಜಸ್ಟ್ pH liquid ಅಂತ ಹೇಳಿ ಹೇಳ್ತೀವಿ. pH test, potential of hydrogen ಅಂತ ಹೇಳಿ ಹೇಳ್ತೀವಿ. ಸೊ ಈ pH ಲಿಕ್ವಿಡ್ನ ಈ ಎರಡು ಗ್ಲಾಸಸ್ಗೂ ಕೂಡ ಹಾಕ್ತಿದ್ದೀವಿ. ಫಸ್ಟ್ ಟ್ಯಾಪ್ ವಾಟರ್ಗೆ, ನೆಕ್ಸ್ಟ್ ಬಂದು ಜೇಡ್ ಆಲ್ಕಲಿನ್ ಅಯೋನೈಸ್ಡ್ ವಾಟರ್ಗೆ. ಇದರಿಂದ ನಮಗೆ ನೀರಲ್ಲಿ ಇರುವಂಥ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅನ್ನೋ ವಿಷಯನ ತಿಳ್ಕೊಳ್ಳೋಕ್ಕೆ ಆಗುತ್ತೆ. ಸೊ ಇದು ಹೇಗೆ ಯಾವ ರೀತಿ ಮೆಷರ್ಮೆಂಟ್ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದ್ರೆ, ಸೊ ಇಲ್ಲಿ pH scale ಅನ್ನೋದು ಇದೆ. ಈ pH scale ಮುಖಾಂತರ ನಮಗೆ ಗೊತ್ತಾಗುತ್ತೆ. ಅದರಲ್ಲಿ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ ಒಂದೊಂದು ಕಲರ್ಸಿಂದ. ಆ್ಯಕ್ಚುಲಿ ದೇಹದ ಹ್ಯೂಮನ್ ಬ್ಲಡ್ಡಲ್ಲಿ pH value ಅನ್ನೋದು 7.36 ಪ್ರೆಸೆಂಟ್ ಹ್ಯೂಮನ್ ಬಾಡಿನಲ್ಲಿರುವಾಗ ಹೆಲ್ತಿಯಾಗಿರ್ತಾರೆ.
ಹೌದು.
ಸೊ ಬಿಲೋ 7.36 pH value ಇರುವಾಗ ಅನ್ಹೆಲ್ತಿಯಾಗಿರ್ತಾರೆ. ಈ ಬಿಲೋ ಆಗೋದಕ್ಕೆ ರೀಸನ್ ಏನಂತ ಹೇಳೋದಕ್ಕಾಗಿಯೇ ಈ ಬೆಟಡಿನ್ ಸೊಲ್ಯೂಷನ್ನ ನಾನು ಹಾಕಿ ಈ ಗ್ಲಾಸಲ್ಲಿ ಟ್ಯಾಪ್ ವಾಟರ್ ಹಾಕಿರೋದು.
ಹಾ.
ಅದೇ ರೀತಿ ಇದರಲ್ಲಿ ಒಂದು ಜೇಡ್ ಆಲ್ಕಲೈನ್ ವಾಟರ್ ಹಾಕಿ ಬೆಟಡಿನ್ ಸೊಲ್ಯೂಷನ್ನ ಹಾಕಿರೋದು.
ಓಕೆ.
ಈಗ ಇದು ಬಂದು ಜೇಡ್ ಆಲ್ಕಲೈನ್ ಅಯನೈಸ್ಡ್ ವಾಟರ್, ಇದರ pH ಬಂದು 10 ಇದೆ.
10 ಇದೆ, ಹೌದು.
ಸೊ ಇದರ pH, ಇದು ಬಂದು ಕಾವೇರಿ ವಾಟರ್, ಇದು pH ಬಂದು 8 ಇದೆ.
8 ಇದೆ.
ಸೊ ಆದ್ರೂ ಕೂಡ ಇದು ಹೇಗೆ ನಮ್ಮ ದೇಹ ಬಂದು ಅನ್ಹೆಲ್ತಿ ಆಗುತ್ತೆ, ಆಸಿಡಿಕ್ ಆಗುತ್ತೆ ಅನ್ನೋ ವಿಷಯ ಬಂದು ನಮಗೆ ಗೊತ್ತಿಲ್ಲ.
ಹೌದು. ಹಾ ಹಾ.
ಅದಕ್ಕೆ ಫುಡ್, ಇವಾಗ ನಾವು ತಗೊಳ್ಳುವಂಥ ಆಹಾರ ಎಲ್ಲನೂ ಕೂಡ ಕೆಮಿಕಲ್ ಆಗಿದೆ.
ಹೌದು.
ಸೊ ಆಹಾರ, ನೀರು, ಗಾಳಿ, ಇದರಿಂದನೇ ನಮಗೆ ಹೆಲ್ತ್ನ ಪಡ್ಕೊಳ್ಳೋಕ್ಕಾಗುತ್ತೆ. 90% ಹೆಲ್ತ್ ನಮಗೆ ಸಿಕ್ಕುವಂಥದ್ದು ಅದರಿಂದನೇ. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ ವಾಟರು ಪೊಲ್ಯೂಷನು, ಏರು ಪೊಲ್ಯೂಷನು, ಫುಡ್ಡು ಕೆಮಿಕಲೈಸ್ಡ್, ಪೆಸ್ಟಿಸೈಡ್ಸ್.
ಹ್ಮ್ ಹ್ಮ್. ಹೌದು. ಕೆಮಿಕಲೈಸ್ಡ್ ಇದೆ. ಹೌದು.
ಸೊ ಆ ಫುಡ್ ಎಲ್ಲನೂ ಕೂಡ ನಾವಿಲ್ಲಿ ತೋರ್ಸೋಕ್ಕಾಗೋದಿಲ್ಲ.
ಹೌದೌದು.
ಅದರಿಂದ ಏನು ಮಾಡಿದ್ದೀವಿ, ಬೆಟಡಿನ್ ಸೊಲ್ಯೂಷನ್ನ ತಗೊಂಡಿದ್ದೀವಿ.
ಹೌದೌದು.
ಎಕ್ಸಾಂಪಲ್ ಯಾವ ರೀತಿ ಅಂತ ಹೇಳಿದ್ರೆ, ಈ ಒಂದು ಕೆಮಿಕಲ್ ಅನ್ನೋದು ಈ ಒಂದು ದೇಹದಲ್ಲಿ ಹೋದ್ಮೇಲೆ ಟ್ಯಾಪ್ ವಾಟರ್ ಕುಡಿದ್ರೂ ಕೂಡ ಈ ಕೆಮಿಕಲ್ ಬಂದು ನಮಗೆ ಹಾಗೆ ಇದೆ.
ಹ್ಮ್ ಹ್ಮ್ ಹ್ಮ್. ಸೊ ಇದಕ್ಕೆ ಬೆಟಡಿನ್ ಸೊಲ್ಯೂಷನ್ ಹಾಕಿದ್ರಿ ನೀವಾಗ್ಲೇ, ಈ ಕಲರ್ ಟರ್ನ್ ಆಯ್ತು.
ಹೌದು, ಈ ಕಲರ್ ಬಂದು ಈ ಕಲರಲ್ಲೇ ಇದೆ.
ಹಾ ಹಾ ಹಾ.
ಆದ್ರೆ ಈ ಒಂದು ಗ್ಲಾಸ್ಗೂ ಕೂಡ ಬೆಟಡಿನ್ ಸೊಲ್ಯೂಷನ್ ಹಾಕಿದೆ.
ಹೌದು, ಹಾಕಿದ್ರಿ.
ಸೊ ಆದ್ರೆ ಈ ಜೈಡ್ ವಾಟರ್ ಹಾಕಿದ್ಮೇಲೆ ಡಿಸೋಲ್ವ್ ಆಗಿದೆ.
ಹೌದು.
ಆ ಕೆಮಿಕಲ್ನ ಏನ್ ಮಾಡಿದೆ, ಅಬ್ಸರ್ವ್ ಅನ್ನೋದು ಮಾಡ್ಕೊಂಡಿದೆ.
ಹೌದು. ಹೌದು, ಅಬ್ಸರ್ವ್ ಮಾಡಿದೆ.
ಆದ್ರೆ ಈ ಒಂದು ದೇಹದಲ್ಲಿ ಏನಾಗಿಲ್ಲ, ಅಬ್ಸರ್ವ್ ಅನ್ನೋದು ಆಗಿಲ್ಲ, ಕೆಮಿಕಲ್ ಅದೇ ರೀತಿ ಹಾಗೆ ಉಳಿಸ್ಕೊಂಡಿದೆ.
ಹೌದು. ಹಾ, ಸೊ ನಾರ್ಮಲ್ ವಾಟರ್ಸ್ಗೆ ಅದು ಪ್ಯೂರಿಫೈ ಮಾಡ್ತಿಲ್ಲ ಅಂತ, ನಾವೇನ್ ಕುಡಿದ್ರು ಅದು ಹಾಗೆ ಉಳ್ಕೊಂತಿದೆ.
ಹೌದು, ನಾವೇನೇ ಆಹಾರ ತಗೊಂಡ್ರು ಆಕ್ಚುಲಿ ನಾವು ವಾಟರ್ ಕುಡಿಯುವಂಥ ಪರ್ಪಸೇ ಬಂದು ಡಿಟಾಕ್ಸಿಫಿಕೇಶನ್, ಪ್ಯೂರಿಫಿಕೇಶನ್ ಅನ್ನೋ ಒಂದು ವಿಷಯ ಆಗಬೇಕು.
ಹಾ ಹಾ, ಹೌದು. ಪ್ಯೂರಿಫೈ, ಡಿಟಾಕ್ಸಿಫೈ ಆದಾಗ. ಹೌದು. ಹೌದು.
ಸೊ 90% ವಾಟರೇ ಹೋಗಿ ನಮ್ಮ ದೇಹದಲ್ಲಿ ಬೇಕಾಗಿರೋದನ್ನ ತಗೊಂಡು ಬೇಡದಿರೋ ಟಾಕ್ಸಿನ್ಸನ್ನೆಲ್ಲ ರಿಮೂವ್ ಮಾಡೋದು.
ಹೌದು. ಹೌದು.
ಬಟ್ ಈಗ ನಾವು ಕುಡಿಯುವಂಥ ಟ್ಯಾಪ್ ವಾಟರ್ ಆಗಲಿ, ಯಾರೋ ಆಗಲಿ, ಅಕ್ವಾಗಾರ್ಡ್ ವಾಟರ್ ಆಗಲಿ, ಯಾವುದೇ ಕುಡಿದ್ರೂ ಡಿಟಾಕ್ಸಿಫಿಕೇಶನ್ ಆಗ್ತಿಲ್ಲ.
ಯಾವ್ದೇ ಇದ್ರೂನು.
ಸೊ ಈ ರೀತಿ ಟಾಕ್ಸಿನ್ಸ್ ನಮ್ಮ ದೇಹದಲ್ಲಿ ಸ್ಟೋರೇಜ್ ಆಗಿ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್. ಹಾ ಹಾ ಹಾ.
ಪ್ರಾಬ್ಲಮ್ಸ್ನ ಕ್ರಿಯೇಟ್ ಆದಾಗ ನಾವೇನು ಮಾಡ್ತೀವಿ, ಟ್ಯಾಬ್ಲೆಟ್ಸ್ನ ಡಿಪೆಂಡ್ ಆಗ್ತೀವಿ.
ಹಾಕ್ತೀವಿ.
ಸೊ ಇದು ಜಸ್ಟ್ ಎಕ್ಸಾಂಪಲ್ಗಾಗಿ vitamin C chewable tablet.
C tablet chewable.
So ಈಗ ನೋಡೋಣ, ಈ ಒಂದು ಟ್ಯಾಬ್ಲೆಟ್ನ ಏನು ಮಾಡ್ತೀನಿ, ಈ ಗ್ಲಾಸಿಗೆ ಹಾಕ್ತೀನಿ.
Okay.
ಬೆಟಡಿನ್ Solution ಹಾಕಿರುವಂಥ ಟ್ಯಾಪ್ ವಾಟರ್ ಹಾಕಿರುವಂಥ ಗ್ಲಾಸಿಗೆ ಹಾಕಿದ್ದೀನಿ.
Okay. ಗ್ಲಾಸ್ಗೆ. ಹಾ ಹಾ ಹಾ.
ಸೊ ಇದು ಈಗ ಇದು ಏನಾಗಿದೆ ಅಂತ ಹೇಳಿದ್ರೆ ಡಿಸಾಲ್ವ್ ಆಗಿದೆ.
ಓಕೆ, ಡಿಸಾಲ್ವ್ ಆಗುತ್ತೆ.
ಸೊ ಅಂತ ಹೇಳಿದ್ರೆ ನಮ್ಮ ಒಂದು ಕಾನ್ಸೆಪ್ಟು, ನಮ್ಗೆ ಏನೇ ಒಂದು ಡಿಸೀಸ್ ಬಂದ್ರೂ ಈ ಟ್ಯಾಬ್ಲೆಟ್ ತಗೊಂಡಿದ ತಕ್ಷಣನೂ ನಮಗೇನಾಗುತ್ತೆ, ರಿಸಲ್ಟ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು, ಬರುತ್ತೆ.
ಬಟ್ ಅದರಿಂದ ನಮಗೆ ಯಾವ ರೀತಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋ ವಿಷಯ ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್. ಗೊತ್ತಿರಲ್ಲ. ಹೌದು.
ಸೊ ಇದನ್ನು ಲಾಸ್ಟಲ್ಲಿ ಮತ್ತೊಮ್ಮೆ ತೋರಿಸ್ಕೊಡ್ತೀವಿ.
ಯಾವ ರೀತಿ ಇದು ನಮ್ಮ ದೇಹದಲ್ಲಿ ಅಸಿಡಿಕ್ ಆಗಿ ಕನ್ವರ್ಟ್ ಆಗ್ತಿದೆ ಅಂತ ಹೇಳೋದನ್ನ ಅದನ್ನ ಹಾಗೆ ಹೋಲ್ಡಲ್ಲಿ ಇಟ್ಟಿರ್ತೀನಿ.
ಕನ್ವರ್ಟ್ ಆಗುತ್ತೆ ಅಂತ ಇಟ್ಟಿರ್ತೀವಿ.
ಇನ್ನೊಂದು, ನಾವು ನೀರು ಕುಡಿಯುವಂಥ ಪರ್ಪಸ್ಸೇ ಡಿಟಾಕ್ಸಿಫಿಕೇಶನ್ ಅಂತ ಹೇಳಿದ್ವಿ.
ಡಿಟಾಕ್ಸಿಫೈ ಆಗುತ್ತೆ.
ನೆಕ್ಸ್ಟ್ ಬಂದು ನೀರಲ್ಲಿ ಬಂದು ಯಾವ ಯಾವ ಅಂಶಗಳಿರಬೇಕಂತ ಹೇಳಿದ್ರೆ ಕ್ಯಾಲ್ಶಿಯಂ ಇರಬೇಕು, minerals, calcium, sodium, magnesium, potassium, selenium, chromium, phosphorus, zinc, ಇದೆಲ್ಲ ಅಂಶಗಳು ಕೂಡ ನಾವು ಕುಡಿಯುವಂಥ ನೀರಲ್ಲಿ ಇರಬೇಕು.
ಓಕೆ. okay okay, ಅಷ್ಟು ಇರಬೇಕು. ಹ್ಮ್.
ಬಟ್ ಒಂದು ಟ್ಯಾಪ್ ವಾಟರಲ್ಲಿ ಬಂದು ಜಸ್ಟ್ ಫಾರ್ pH level ಅಷ್ಟೇ ಇದೆ.
ಹಾ ಹಾ
ಇನ್ನೊಂದು ನಮ್ಮ ಈ ಒಂದು ಜೇಡ್ ಹೆಲ್ತ್ ಆಲ್ಕಲೈನ್ ಅಯೋನೈಸ್ಡ್ ವಾಟರಲ್ಲಿ ಬಂದು ಫಿಲ್ಟರ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಈ ಎರಡು ಫಿಲ್ಟರ್ಸ್ ಕೂಡ ಇದರಲ್ಲಿ ಇರುವಂಥದ್ದು.
ಹಾ.
ಈ ಮೇನ್ ಫಿಲ್ಟರಲ್ಲಿ ಬ್ಯಾಕ್ ಸೈಡಲ್ಲಿ ಇರುತ್ತೆ ಈ ಎರಡು ಫಿಲ್ಟರು.
ಓಕೆ ಓಕೆ, ಮೇಲಿರೋದಲ್ಲ? ಹಾ ಹಾ. ಓಕೆ.
ಇದರಲ್ಲಿ ಬಂದು ಜೇಡ್ ಸ್ಟೋನ್ ಇದೆ, ಬಯೋ ಸ್ಟೋನ್ ಇದೆ, ಆಕ್ಟಿವೇಟೆಡ್ ಕಾರ್ಬನ್ ಇದೆ, ಮತ್ತೆ ಫೈಬರ್ ಫಿಲ್ಟರ್ ಇದೆ.
ಹಾ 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 ಹಾ. ಸೊ ಆ ಲೇಯರ್ಸ್ ಏನ್ ಕಾಣಿಸ್ತಿದೆ ಅದೇ ಅಲ್ಲಿ ಮೇಲಿರೋದು.
ಹೌದು,
ಆ ಗ್ರೀನ್ ಒನ್ ಬಂದು ಜೇಡ್ ಸ್ಟೋನಾ?
ಜೇಡ್ ಸ್ಟೋನ್ ಇದೆ, ಬಯೋಸ್ಟೋನು, Activated ಕಾರ್ಬನ್ನ ಆಕ್ಟಿವೇಟ್ ಮಾಡೋಕ್ಕೆ ಒಂದು ಸ್ಟೋನ್ಸ್ ಅನ್ನೋದು ಇದೆ.
ಅದರ ಮೇಲಿರೋದು ಬಯೋಸ್ಟೋನ್ಸ್. Okay okay. ಹಾ ಹಾ. ಓಕೆ.
ಈ ಫಿಲ್ಟರೇ ಮೇನ್ ಆಗಿ ಇದ್ರೊಳಗಡೆ ಇರುವಂಥದ್ದು. ಈ ಮಿಷಿನ್ ಬ್ಯಾಕ್ ಸೈಡಲ್ಲಿ ಇರುತ್ತೆ.
ಹಾ ಹಾ ಹಾ. ಅದರ ಫಂಕ್ಷನ್. ಹಾ ಹಾ.
ಸೊ ಇದು ಡೈರೆಕ್ಟ್ ಆಗಿ ಹಾಗೆ ಫಿಲ್ಟರ್ ಆಗಿ ನಮಗೆ ಡೈರೆಕ್ಟ್ ಆಗಿ ಹಾಗೆ ಬರುತ್ತೆ.
ಹಾ. ಹೌದು
ಇವಾಗ ಬೇರೆ ವಾಟರ್ಸ್ ಎಲ್ಲ ನೋಡುವಾಗ ಫಿಲ್ಟರ್ ಆಗಿ ಸ್ಟೋರ್ ಆಗಿರುತ್ತೆ, ನಾವು ಟ್ಯಾಪಿಂದ ಹಾಗೆ ಓಪನ್ ಮಾಡಿ ತಗೊಳ್ತೀವಿ.
ಹೌದು. ಹಾ. ಹೌದು.
ಬಟ್ ಇದರಲ್ಲಿ ಆ ರೀತಿ ಅಲ್ಲ.
ಓಕೆ, ನಮ್ಗೆ ಯಾವಾಗ ಬೇಕೋ ಆಗಿದ ತಕ್ಷಣ ಅದು ಇನ್ಸ್ಟಾಲ್ ಆಗಿ ಏನಿರುತ್ತೆ ವರ್ಕ್ ಆಗಿ ಡಿರೆಕ್ಟ್ ನಮಗೆ ಬರುತ್ತೆ.
ಸೊ ಆವಾಗ ಆನ್ ಮಾಡಿ ಬರುತ್ತೆ. ಇನ್ನೊಂದು ಇದರಲ್ಲಿ ಒಂದು ಆಲ್ಕಲೈನ್ ಅಯೋನೈಸ್ಡ್ ವಾಟರ್ ಅಂತ ಹೇಳ್ತೀವಿ.
ಹೌದೌದು. ಹಾ ಹಾ
ಆಲ್ಕಲೈನ್ ಅಯೋನೈಸ್ಡ್ ಅಂತ ಹೇಳಿದ್ರೆ ಅಯೋನೈಸ್ಡ್ ಬಂದು ಮಾಲಿಕ್ಯೂಲ್ಸ್.
ಹಾ ಹಾ ಹಾ.
ಇದು ಸೈನ್ಸಲ್ಲಿ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಮಾಲಿಕ್ಯೂಲ್ಸ್ ಅನ್ನೋದು.
ಅಯ್ಯೋ. ಹಾ ಹಾ. ಹೌದು.
ಇದು ಈ ವಾಟರಿಂದ ಫಿಲ್ಟರಿಂದ ಆ ಮಾಲಿಕ್ಯೂಲ್ಸ್ ಬಂದು ನಮಗೆ ಥಿನ್ನಾಗಿ ಸಿಗುತ್ತೆ.
ಹಾ ಹಾ. ಸಿಗುತ್ತೆ.
ಸೊ ಆಗ ನಮ್ಮ ಬ್ಲಡ್ ಸೆಲ್ಸಲ್ಲಿರುವಂಥ ಟಾಕ್ಸಿನ್ಸನ್ನು ರಿಮೂವ್ ಮಾಡಿ ಆಕ್ಟಿವ್ ಆಗೋದಕ್ಕೆ, ಎನರ್ಜೆಟಿಕ್ ಆಗೋದಕ್ಕೆ ಹೆಲ್ಪ್ ಅನ್ನೋದು ಮಾಡುತ್ತೆ.
ರಿಮೂವ್. ಹಾ ಹಾ. ಮಾಡುತ್ತೆ. ಓಕೆ.
ಸೊ ನೆಕ್ಸ್ಟ್ ಬಂದು ಇಲ್ಲಿ ನಾನು ಟರ್ಮರಿಕ್ ಪೌಡರ್ ಹಾಕಿದ್ದೆ.
ಹೌದು
ಸೊ ಈಗ ನಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಎಲ್ಲರೂ ಸಫರ್ ಪಡ್ತಾ ಇರೋದು ಪೇಯ್ನಿಂದ ಸಫರ್ ಪಡ್ತಿದ್ದಾರೆ, ಒಬೆಸಿಟಿಯಿಂದ ಸಫರ್ ಪಡ್ತಿದ್ದಾರೆ.
ಹೌದು. ಹಾ ಹಾ.
ಈ ಪೇಯ್ನಿಗೂ ಒಬೆಸಿಟಿಗೂ ರೀಸನ್ ಏನು ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ಲ.
ಹೌದು
ಎಕ್ಸ್ಪೆಷಲಿ IT BT ಕಂಪ್ನಿಯಲ್ಲಿ ವರ್ಕ್ ಮಾಡೋರಿಗೆ ಊಟ ಮಾಡೋದು ಕಡಿಮೆನೇ ಆಗುತ್ತೆ.
ಹೌದು.
ಬಟ್ ಕಡಿಮೆನೇ ಊಟ ಮಾಡ್ತಾರೆ, ಒಬೆಸಿಟಿ ಮಾತ್ರ ಕಡಿಮೆ ಆಗೋದಿಲ್ಲ.
ಹ್ಮ್. ಕಡಿಮೆ ಆಗ್ತಾ ಇಲ್ಲ. ಹೌದು.
ಇನ್ನೊಂದು ಪೇಯ್ನ್, ಜಾಸ್ತಿ ಪೇಯ್ನ್ಗಳು ಬರ್ತಾ ಇದೆ.
ಹಾ.
ಈಗ ಒಂದು 3 ಇಯರ್ಸ್ ವರ್ಕ್ ಮಾಡಿದ ತಕ್ಷಣವೇ ಬ್ಯಾಕ್ ಪೇನ್ ಶುರು ಆಗ್ತಿದೆ, ಶೋಲ್ಡರ್ ಪೇನ್ ಶುರು ಆಗ್ತಿದೆ.
ಹೌದು.
ಇದಕ್ಕೆ ರೀಸನ್ಸ್ ಬಂದು ಒಂದು ಪೇನ್ ಬರೋದಕ್ಕೆ reason blood circulations, first blood circulation.
circulations. ಹಾ
Next ಒಂದು ಬಂದು ಕ್ಯಾಲ್ಶಿಯಂ ಡಿಫಿಷಿಯನ್ಸಿಯಿಂದ ಪೇಯ್ನ್ ಅನ್ನೋದು ಬರುತ್ತೆ.
ಹಾ. ಹೌದು.
ಈಗ ಈ ಟರ್ಮರಿಕನ್ನು ಅಬ್ಸರ್ವ್ ಮಾಡಿ.
ಹಾ.
ಸೊ ಇದು ಬಂದು ಟ್ಯಾಪ್ ವಾಟರ್ ಇದೆ.
ಹೌದು.
ಈ ಟ್ಯಾಪ್ ವಾಟರಲ್ಲಿ ಟರ್ಮರಿಕ್ ಎಲ್ಲಿದೆ? ಸೊ ಎಲ್ಲನೂ ಕೂಡ ಕೆಳಗಡೆ ಸ್ಟೋರೇಜ್ ಆಗಿದೆ, ಕರೆಕ್ಟಾ?
ಕೆಳಗೆ ಸ್ಟೋರ್ ಆಗಿದೆ. ಹೌದು.
ಸೊ ಇದರಲ್ಲಿ ಟರ್ಮರಿಕ್ ನಾನು ಹಾಕಿರುವಂಥದ್ದೆಲ್ಲನೂ ಕೂಡ ಮೇಲೆ ಇದೆ ಅಂತ ಹೇಳಿದ್ರೆ, ಹೌದು, ಇದು ಜೇಡ್ ವಾಟರು, ಇದು ಟ್ಯಾಪ್ ವಾಟರು.
ಮೇಲ್ ಸ್ಟೋರ್ ಆಗಿದೆ. ಸೊ ಅದು ಜೇಡ್ ವಾಟರ್ ಅದು. ಹೌದು.
ಇದರಲ್ಲಿ ಬಂದು 90% ನಾವು ಏನೇ ಆಹಾರ ತಗೊಂಡ್ರು ಕೂಡ ಡಿಟಾಕ್ಸಿಫಿಕೇಶನ್ ಆಗಬೇಕು.
ಹಾ ಹಾ. ಆಗುತ್ತೆ. ಹಾ.
ಸೊ ಇದರಲ್ಲಿ ನಮಗೆ ಯಾವುದೇ ರೀತಿ ಡಿಟಾಕ್ಸಿಫಿಕೇಶನ್ ಆಗ್ತಿಲ್ಲ, ಜಸ್ಟ್
ಆಗ್ತಿಲ್ಲ. ಸೊ ಏನೇ ಇದ್ರೂನು ಅದೆಲ್ಲ ಹೋಗಿ ಅಲ್ಲಿ ಸೆಟಲ್ ಆಗಿದೆ. ಸೊ ಅದು ಆಗಿಲ್ಲ ಪ್ಯೂರಿ.
ಅಂದರೆ ನಾವು ಆಹಾರ ಏನೇ ತಿಂದ್ರೂ ಸಹ ಅದು ಯಾವ ಆರ್ಗನ್ಸಲ್ಲಿ, ಯಾವ ನರದಲ್ಲಿ ಎಲ್ಲಿ ಹೋಗಿ ಅದು ಸ್ಟೋರ್ ಆಗ್ತಿದೆ ಅನ್ನೋ ವಿಷಯ ನಮಗೆ ಗೊತ್ತಿಲ್ಲ.
ಹಾ ಹಾ ಗೊತ್ತಿಲ್ಲ.
ಆ್ಯಕ್ಚುಲಿ ಅದು ಸ್ಟೋರ್ ಆಗ್ತಿದೆ, ಅದರಿಂದನೇ ಒಬೆಸಿಟಿ ಪ್ರಾಬ್ಲಮ್ಸು ಮತ್ತು ಸೆಲ್ಸಲ್ಲಿ ಹೋಗಿ ಸ್ಟೋರೇಜ್ ಆಗೋದ್ರಿಂದ ಏನಾಗ್ತಿದೆ, ಸರ್ಕ್ಯುಲೇಷನ್ಸ್ ಬಂದು ಸ್ಲೋ ಆಗ್ತಿದೆ, ಅದರಿಂದನೂ ನಮಗೆ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇರೋದು.
ಹೌದು. ಹೌದು. ಹಾ.
ಇನ್ನೊಂದು ನಾವು ಪೇಯ್ನ್ ಅಂತ ಹೋದಾಗ ಡಾಕ್ಟ್ರ್ ಹತ್ರ ಎಸ್ಪೆಷಲಿ ಎಲ್ಲರಿಗೂ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ಕೊಟ್ಟೇ ಕೊಡ್ತಾರೆ.
ಹೌದು. ಸಜೆಸ್ಟ್ ಮಾಡ್ತಾರೆ. ಹೌದು.
ಸೊ ಅದನ್ನು ಸಜೆಷನ್ ಮಾಡ್ತಿದ್ದಾರೆ. ರೀಸನ್ ಏನಂತ ಹೇಳಿದ್ರೆ, ನ್ಯಾಚುರಲಿ ನಾವು ತಗೊಳ್ಳುವಂಥ ಆಹಾರದಿಂದನೇ ಕ್ಯಾಲ್ಶಿಯಂ ಒಬ್ಸರ್ವ್ ಆಗಬೇಕು.
ಆಗ್ಬೇಕು.
ಈ ವಾಟರೇ ಬಂದು ಆ ಒಬ್ಸರ್ವ್ ಅನ್ನೋದು ಮಾಡಿಕೊಡ್ಬೇಕು.
ಹೌದು. ಮಾಡ್ಕೊಳ್ಬೇಕು.
ಬಟ್ ಈ ವಾಟರ್ ಅನ್ನೋದು ಆ ಒಬ್ಸರ್ವೇಷನ್ ಅನ್ನೋದು ಮಾಡಿಕೊಡ್ತಾ ಇಲ್ಲ.
ಮಾಡ್ತಾ ಇಲ್ಲ. ಓಕೆ.
ಸೊ ಅದರಿಂದ ಏನಾಗ್ತಿದೆ, ನಾವು ಟ್ಯಾಬ್ಲೆಟ್ಸ್ ಮುಖಾಂತರ ಎಕ್ಸ್ಟ್ರಾ ಆಗಿರುವಂಥ ಮಲ್ಟಿ ವಿಟಮಿನ್ಸು, ಕ್ಯಾಲ್ಶಿಯಮು, ಐರನು ಇದೆಲ್ಲ ತಗೊಳ್ಬೇಕಾಗಿರೋ, ಅಂದರೆ ಆಚೆಯಿಂದ ನಾವು ತಗೊಂಡು ಸೈಡ್ ಎಫೆಕ್ಟ್ಸ್ನ ತಗೊಳ್ತಾ ಇದ್ದೀವಿ.
ಸೊ ಎಲ್ಲಾ ತರ ಸಪ್ಲಿಮೆಂಟ್ಸ್ ಇವಾಗ ಆಚೆಯಿಂದ ತಗೊಳ್ತಾ ಇದ್ದೀವಿ. ಹಾ, ತಗೊಳ್ತಾ ಇದ್ದೀವಿ ಎಕ್ಸ್ಟ್ರಾ ಬೆನಿಫಿಟ್.
ಸೊ ಅದಕ್ಕೂ ಅಲ್ಲಿನೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ.
ಹೌದು.
ಸೊ ಆದರೆ ನ್ಯಾಚುರಲ್ ಆಗಿ ನಮ್ಮ ಈ ಜೇಡ್ ಆಲ್ಕಲೈನ್ ಅಯೋನೈಸ್ಡ್ ವಾಟರ್ನ ಕುಡಿದಾಗ ಬೋನ್ ಪೇನ್ ಕಡಿಮೆ ಆಗ್ತಿದೆ, ಜಾಯಿಂಟ್ಸ್ ಪೇನ್ ಕಡಿಮೆ ಆಗ್ತಿದೆ, ಪಕ್ಕೆ ಭಾಗ ನೋವುಗಳು, ಎಷ್ಟೋ ವರ್ಷಗಳಿಂದ ಇರುವಂಥ ಮಂಡಿ ನೋವುಗಳು ಕ್ಯೂರ್ ಆಗ್ತಾ ಇದೆ.
ಹೌದು. ಹ್ಮ್. ಹೌದು. ಕಡಿಮೆ. ಹಾ ಹಾ. ಓಕೆ.
ವಾಟರಿಂದ ಹೇಗೆ ಮಂಡಿ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ಎಲ್ಲರೂ ಹೇಳುವಂಥದ್ದು ಬಂದು ಮೂಳೆ ಸೌದಿದೆ ಅಂತ ಹೇಳಿ ಹೇಳ್ತಾರೆ.
ಹಾ. ಹಾ. ಹೌದು.
ಸೊ ಆ್ಯಕ್ಚುಲಿ ಮೂಳೆ ಸವಿಯಲ್ಲ, ಮಧ್ಯದಲ್ಲಿರುವಂಥ ಜೆಲ್ ಬಂದು ಡ್ರೈ ಆಗ್ತಾ ಬರುತ್ತೆ.
ಹಾ ಹಾ. ಜೆಲ್. ಹಾ.
ಹಾಗೆ ಇಲ್ಲಿ ಇದರಲ್ಲಿ ನಮಗೆಲ್ಲ ಮಿನರಲ್ಸು ಇದೆ, ಕ್ಯಾಲ್ಶಿಯಂ ಇದೆ, ಎಲ್ಲನೂ ಇದೆ.
ಹೌದು.
ಸೊ ಹಾಗೇನಾಗುತ್ತೆ, ನಾವು ಈ ನೀರನ್ನ ಡ್ರಿಂಕ್ ಮಾಡಿದಾಗ ಆ ಜೆಲ್ ಬಂದು ಉತ್ಪತ್ತಿ ಆಗುತ್ತೆ.
ಹಾ. ಉತ್ಪತ್ತಿ ಆಗಕ್ ಶುರು ಆಗುತ್ತೆ. ವೆರಿ.
ಸೊ ಅದರಿಂದ ನಮಗೆ ಆ ಪೇನ್ಗಳು ಕಡಿಮೆ ಆಗುತ್ತೆ, ಶುಗರ್ ನಾರ್ಮಲ್ಗೆ ಬರುತ್ತೆ, BP ನಾರ್ಮಲ್ಗೆ ಬರುತ್ತೆ, ಎನರ್ಜೆಟಿಕ್ ಫೀಲ್ ಆಗುತ್ತೆ.
ಹೌದು.
ಈಗಿನ ಜನ್ರೇಷನಲ್ಲಿ ಮಕ್ಕಳು ಕೂಡ ಹೇಳ್ತಾರೆ, ನಾವು ಅವ್ರನ್ನ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ಗೆ ಹಾಕಿದ್ದೀವಿ, ಸ್ವಿಮ್ಮಿಂಗ್ಗೆ ಆಗಿರಲಿ, ಇಲ್ಲ ಸ್ಪೋರ್ಟ್ಸ್ಗೆ ಆಗಿರಲಿ, ಡ್ಯಾನ್ಸ್ ಕ್ಲಾಸಿಗೆ ಆಗಿರಲಿ, ಒಂದು 1 ಅವರ್ 2 ಅವರ್ಸ್ ಅವ್ರು ಅಲ್ಲಿ ಕ್ಲಾಸಸ್ಗೆ ಹೋಗಿ ಬಂದಮೇಲೆ ಎಲ್ಲ ಮನೆಯಲ್ಲೂ ಹೇಳ್ತಾರೆ, ಸುಸ್ತಾಗ್ತಿದೆ ಮಾ, ಟಯರ್ಡ್ ಆಗ್ತಿದೆ, ರೆಸ್ಟ್ ತಗೋಬೇಕಂತ.
ಹಾಕಿರ್ತೀವಿ. ಹ್ಮ್. ಹ್ಮ್.
ಸೊ ನಮ್ಮ ಜನ್ರೇಷನಲ್ಲಿ ಒಂದು 40 years 50 years back ಯಾರೂ ಟಯರ್ಡ್ ಆಗ್ತಾ ಇರಲಿಲ್ಲ.
ಹೌದು. ಹೌದು.
ರೀಸನ್ ಏನಂತ ಹೇಳಿದ್ರೆ, ಆ ಫುಡ್ಡಿಂದ ಆ ಒಂದು ವಿಟಮಿನ್ಸ್ ಮಿನರಲ್ಸ್ ಅಬ್ಸರ್ವ್ ಆಗ್ತಿತ್ತು.
ಆ ನ್ಯೂಟ್ರಿಷನ್ ಅಷ್ಟು ಅವ್ರಿಗೆ ಸಿಗ್ತಾ ಇದೆ.
ಸೊ ಇಲ್ಲಿ ಬರೋ ಮಕ್ಕಳಿಗೆ ನಾವು ಈ water ಥೇರಪೀ ಕೊಡೋದ್ರಿಂದ ಈಗ ಅವರಿಗೆ ಟೈರ್ಡ್ನೆಸ್ ಕಡಿಮೆ ಆಗಿದೆ.
ಹೌದು. ಹೌದು. ಕಡಿಮೆ ಆಗ್ತಾ ಇದೆ.
ಸೊ ಫಸ್ಟು ನಮಗೆ ಬೇಸಿಕ್ ಆ ಟೈರ್ಡ್ನೆಸ್ಸೇ ನಮಗೆ ಸಿಮ್ಟಮ್ಸ್ ಇರುತ್ತೆ.
ಹಾ.
ಬಟ್ ಆ ಟೈರ್ಡ್ನೆಸ್ನ ನಾವು ಅನ್ಕೋತೀವಿ ನಮ್ಮದು ಹೆವಿ ವರ್ಕ್ ಆಗಿದೆ ಅದಕ್ಕೆ ಟೈರ್ಡ್ ಬಂದಿದೆ ಅಂತ.
ಟೈರ್ಡ್ ಆಗ್ತಾ ಇದೆ. ಹೌದು.
ಬಟ್ ಆ್ಯಕ್ಚುಲಿ ನಮಗೂ ಗೊತ್ತಾಗ್ತಾ ಇಲ್ಲ, ಫುಡ್ಡಿಂದ ಆ ಒಂದು ವಾಟರಿಂದನೇ ನಮಗೆ ಪ್ರಾಬ್ಲಮ್ಸ್ ಆಗ್ತಾ ಇರೋದು ಅನ್ನೋ ವಿಷಯ ಗೊತ್ತಾಗ್ತಾ ಇಲ್ಲ.
ಇಷ್ಟೆಲ್ಲ ಸಮಸ್ಯೆ ಆಗ್ತದೆ. ಓಕೆ.
ಸೊ ಅದರಿಂದನೇ ಪ್ರಾಬ್ಲಮ್ಸ್ ಆಗ್ತಾ ಇರೋದು. ಇನ್ನೊಂದು ನಮ್ಮ ಅಕ್ವಾಗಾರ್ಡ್ ಆಗಲಿ, RO water ಆಗಲಿ, ಜಸ್ಟ್ ಒಂದೇ ಪರ್ಪಸ್ ಇರುತ್ತೆ.
ಓಕೆ.
ಅದರಲ್ಲಿ ಟ್ಯಾಪಲ್ಲಿ ನೀರನ್ನು ಹೆಂಗೆ ಮಾಡ್ತೀವಿ, ಆನ್ ಮಾಡಿ ಕುಡಿತೀವಿ.
ಹಾ ಹಾ. ಹಾ ಹಾ. ಹೌದು.
ಸೊ ಬಟ್ ಇದರಲ್ಲಿ ಬಂದು ಪರ್ಪಸ್ ಜಾಸ್ತಿ ಇರುತ್ತೆ. ಇವಾಗ ಕುಡಿಯೋಕ್ಕೂ ಡ್ರಿಂಕಿಂಗ್ ಪರ್ಪಸ್ ಅಂತ ಇರುತ್ತೆ, ಮಕ್ಕಳಿಗೆ ಕೊಡುವಂಥ ವಾಟರ್ ಇರುತ್ತೆ.
ಓಕೆ.
ಅಂದರೆ 6 ಮಂತ್ಸ್ ಬೇಬಿಯಿಂದ ನೀರನ್ನು ಕೊಡಬೇಕು.
ಹಾ. ಓಕೆ.
ಸೊ 6 ಮಂತ್ ಬೇಬಿಗೆ ಹೈ pH ಕೊಡಬಾರ್ದು.
ಹಾ ಹಾ.
ಅದರಿಂದ ಪ್ಯೂರಿಫೈಯರ್ ವಾಟರ್ ಅಂತ ಆಪ್ಷನ್ಸ್ ಕೂಡ ಈ ಒಂದು ಮಿಷನಲ್ಲಿ ಇರುತ್ತೆ.
ಓಕೆ, ಸೊ ಇದರಲ್ಲಿ ಆಪ್ಷನ್ಸ್ ಇದೆ, ಯಾವ್ದು ಬೇಕೋ ಎಲ್ಲ.
ಹೌದು, ಆಪ್ಷನ್ಸ್ ಇದೆ.
ಹಾ ಹಾ
ಇದು ಬಂದು ಪ್ಯೂರಿಫೈಯರ್ ವಾಟರ್ ಅಂತ, ಅದನ್ನು ಬಂದು H2O purifier water ಅಂತ ಹೇಳ್ತೀವಿ.
ಹಾ ಹಾ
ಮೆಡಿಸಿನ್ಸ್ ತಗೊಳ್ಳುವಾಗ ಯೂಸ್ ಮಾಡೋದಕ್ಕೆ ಆಗಿ, ಮತ್ತು 6 ಮಂತ್ ಮಕ್ಳು ಬೇಬಿಗೆ ಬಂದು ನಾವು ಪ್ಯಾಕೆಟ್ ಹಾಲು ಕೊಡ್ತೀವಿ.
ಓಕೆ, ಹೌದು ಕೊಡ್ತಾರೆ.
ಆಗ ಅದನ್ನು ಮಿಕ್ಸ್ ಮಾಡಿ ಆ ಬಾಯ್ಲ್ ಮಾಡಿ ಮಕ್ಕಳಿಗೆ ಕೊಡುವಾಗ ಆ ಪ್ಯಾಕೆಟ್ ಹಾಲಲ್ಲಿರುವಂಥ ಕೆಮಿಕಲ್ಸ್ ಎಲ್ಲ ಯೂರಿನಲ್ಲಿ ಹೊರಗಡೆ ಬರುತ್ತೆ.
ಓ ಓಕೆ, ಹಾ ಹಾ ಪಾಸ್ ಆಗುತ್ತೆ. ಓಕೆ,
ನೆಕ್ಸ್ಟ್ ಆ 6 ಮಂತ್ ಮಗುಗೆ ಬಂದು ಹೈ pH ಕೊಡೋಕ್ಕಿಲ್ಲ, ಅದರಿಂದ ಅದ್ರ 7 pH ಇರುವಂಥದ್ದನ್ನು ಕೊಡ್ತೀವಿ.
ಹಾ 7 ಇರುವಂಥದ್ದನ್ನ ಕೊಡ್ಬೇಕು.
ಸೊ ನೆಕ್ಸ್ಟ್ ಬಂದು ಫಸ್ಟ್ ಲೆವೆಲ್ ಅಂತ ಇರುತ್ತೆ, ಸೆಕೆಂಡ್ ಲೆವೆಲ್ ಅಂತ ಇರುತ್ತೆ.
ಹಾ ಹಾ
ಎರಡೂ ಕೂಡ ಡ್ರಿಂಕಿಂಗ್ ಪರ್ಪಸ್ಸೇ ಇರುತ್ತೆ.
ಓಕೆ, ಹಾ 10 ಇಯರ್ಸ್.
ಇದು ಬಂದು ಅಬೌಟ್ 10 ಇಯರ್ಸಿಂದ ಇರುವಂಥ ಮಕ್ಕಳಿಗೆ ಈ ಫಸ್ಟ್ ಲೆವೆಲ್ ವಾಟರ್ನ ಕೊಡಬೇಕಾಗಿರೋದಿರುತ್ತೆ.
ಹಾ
ನೆಕ್ಸ್ಟ್ ಬಂದು ಸೆಕೆಂಡ್ ಲೆವೆಲ್ ಬಂದು ಕಾಮನ್ ಆಗಿ ಎಲ್ಲರೂ ಕುಡಿಬೇಕು.
ಓಕೆ, ಸೆಕೆಂಡ್ ಲೆವೆಲ್ ಎಲ್ಲರಿಗೂ ಕುಡಿಬೋದು.
ಥರ್ಡ್ ಲೆವೆಲ್ ಬಂದು ನಮಗೆ ಕುಕಿಂಗ್ ಪರ್ಪಸ್ಗೆ ಅಂತ ಕೊಟ್ಟಿರ್ತಾರೆ.
ಥರ್ಡ್ ಲೆವೆಲ್ ಕುಕಿಂಗ್ ಪರ್ಪಸ್. ಹೌದು, ಫಂಕ್ಷನಲ್ water.
ಫೋರ್ತ್ ಲೆವೆಲ್ ಬಂದು ಇವಾಗ ಫಂಕ್ಷನಲ್ water ಅಂತ ಹೇಳಿದ್ರೆ ವೆಜಿಟೇಬಲ್ ವಾಷಿಂಗು ಮತ್ತು ಫ್ರೂಟ್ಸ್ ವಾಷಿಂಗ್ಸ್.
ಹಾ ಹಾ ಫ್ರೂಟ್ಸ್ ಆಗಿರ್ಲಿ, ವೆಜಿಟೇಬಲ್ಸ್ ಆಗಿರ್ಲಿ.
ಫ್ರೂಟ್.
ಸೊ ಮ್ಯಾಮ್, ನೀವು ಹೇಳಿದ್ರಿ ಸೈಡ್ ಎಫೆಕ್ಟ್ಸ್ ಎಲ್ಲ ಯಾವುದು ಬರಲ್ಲ ಇದರಲ್ಲಿ, ಮತ್ತು ಇನ್ಫ್ರಾರೆಡ್ ರೇಸಿಂದ ಇದೆಲ್ಲ ಒಂದು ಪ್ರೋಸೆಸ್ ನಡೆಯುತ್ತೆ, ಏನೂ ಇದಾಗಲ್ಲ ಅಂತ. ಸೊ ಇದು ಎಕ್ಸ್ಪೆರಿಮೆಂಟ್ ಮೂಲಕ ನಮಗೆ ತೋರಿಸ್ತೀರಾ?
ಶೋರ್ ಸಿಸ್ಟರ್, ತೋರಿಸ್ತೀವಿ.
ಓಕೆ, ಹಾಂ,
ಈಗ ಮೇನ್ ಅಂತ ನೋಡೋಕೆ ಹೋದ್ರೆ ಇಲ್ಲಿ ಬೇಸ್ ಸ್ಟೋನ್, ಜೆ ಸ್ಟೋನ್ ಅಂತಾನೆ ಹೇಳಿದ್ರು. ಈ ಜೆ ಸ್ಟೋನ್ ಇಟ್ಕೊಂಡೆ ನಾವಿಲ್ಲಿ ಟ್ರೀಟ್ಮೆಂಟ್ ಅನ್ನೋದು ಕೊಡ್ತೀವಿ.
ಓಕೆ ಓಕೆ,
ಯಾವುದೇ ಥೆರಪಿ ಇದ್ರೂ ಇದು ಥರ್ಮಲ್ ಅಕ್ಯುಪ್ರೆಷರ್ಸ್ ಅಂತ ಹೇಳ್ತೀವಿ. ಅಂದರೆ ಥರ್ಮಲ್ ಅಂದ್ರೇನೆ ವಾರ್ಮ್. ಸೊ ಆ ವಾರ್ಮ್ ಮುಖಾಂತರ ನಮಗೆ ಏನಾಗುತ್ತೆ, ರೇಸಸ್ ಅನ್ನೋದು ಪಾಸ್ ಆಗುತ್ತೆ.
ವಾರ್ಮ್ ಪಾಸ್ ಆಗುತ್ತೆ,
ಸೊ ಇದರಲ್ಲಿ ಹೇಗೆ ಆ ರೇಸಸ್ ಪಾಸ್ ಆಗುತ್ತೆ ಅನ್ನೋದು ನಾನು ನಿಮಗೆ ಡೆಮೋ ಅನ್ನೋದು ತೋರಿಸ್ತೀನಿ ಫಸ್ಟ್.
ತೋರಿಸ್ತೀರಾ? ಓಕೆ,
ಈಗ ಮೇನ್ ಅಂತ ನೋಡೋಕೆ ಹೋದ್ರೆ ಇದು ಟಾರ್ಚ್, ಕರೆಕ್ಟ್ ಅಲ್ಲ?
ಹೌದು ಹೌದು
ಈಗ ಟಾರ್ಚನ್ನ ನನ್ನ ಕೈಯಲ್ಲಿ ಹಿಡ್ಕೊಳ್ಳುವಾಗ ಸೊ ನನ್ನ ದೇಹದಲ್ಲಿರುವಂಥ ರೇಸಸ್ ಬಂದು ಔಟ್ಸೈಡ್ ಏನಾಗ್ತಾ ಇದೆ, ನಮಗೆ ರಿಫ್ಲೆಕ್ಷನ್ಸ್ ಅನ್ನೋದು ಕೊಡ್ತಾ ಇದೆ.
ಹೌದು, ಕೊಡುತ್ತೆ.
ಅದೇ ರೀತಿನೇ ಸೊ ಇದು ಜೆ ಸ್ಟೋನು, ಇದು ಜಲ್ಲಿಕಲ್ಲು, ನಾರ್ಮಲ್ ಸ್ಟೋನು.
ಓಕೆ ಓಕೆ, ಹಾಂ ಹಾಂ ಹಾಂ,
ಇದನ್ನು ಕಲ್ಲೇ, ಇದನ್ನು ಕಲ್ಲೇ, ಕರೆಕ್ಟ್ ಅಲ್ವಾ?
ಹೌದು,
ಸೊ ಈ ಜೆ ಸ್ಟೋನ್ ಫಸ್ಟ್ ಈ ಜಲ್ಲಿ ಕಲ್ಲನ್ನ ಏನು ಮಾಡ್ತೀನಿ ನಾನು, ಟಾರ್ಚಲ್ಲಿ ಹಿಡ್ಕೋತೀನಿ.
ಹಾಂ, ಓಕೆ,
ನಮ್ಗೆ ಏನಾಗ್ತಾ ಇಲ್ಲ, ಔಟ್ಸೈಡ್ ಬಂದು ರಿಫ್ಲೆಕ್ಷನ್ಸ್ ಅನ್ನೋದು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ,
ಹಂಗಂದ್ರೆ ಅದರಲ್ಲಿ ಯಾವುದೇ ರೀತಿ ರೇಸಸ್ ಅನ್ನೋದು ಇಲ್ಲ, ಅದು ಜಸ್ಟ್ ಸ್ಟೋನ್ ಅಷ್ಟೇ.
ಇಲ್ಲ, ಸ್ಟೋನ್, ಹೌದು,
ಅದೇ ರೀತಿನೇ ಅದಕ್ಕಿಂತ ದೊಡ್ಡದಾಗಿ ಈ ಜೆ ಸ್ಟೋನ್ ಅನ್ನೋದು ಇದೆ.
ಓಕೆ,
ಈಗ ಈ ಜೆ ಸ್ಟೋನ್ ಅನ್ನೋದು ಏನು ಮಾಡೋಣ, ನಾನು ಟಾರ್ಚಲ್ಲಿ ಇಕ್ತೀನಿ, ಔಟ್ಸೈಡ್ ರಿಫ್ಲೆಕ್ಷನ್ಸ್ ಕಾಣಿಸ್ತಾ ಇದೆಯಾ?
ಹೌದು, ಹ್ಞೂ ಹ್ಞೂ,
ಸೊ ಇದನ್ನೇ ಫಾರ್ ಇನ್ಫ್ರಾರೆಡ್ ರೇಸಸ್ ಅಂತ ಹೇಳೋದು. ಸೊ ಈ ಫಾರ್ ಇನ್ಫ್ರಾರೆಡ್ ರೇಸಸ್ಸೇ ನಮಗೆ ಏನಾಗ್ತಾ ಇದೆ, ಸೊ ವಾರ್ಮ್ ಮುಖಾಂತರ ನಮ್ಮ ದೇಹಕ್ಕೆ ಪಾಸ್ ಅನ್ನೋದು ಆಗ್ತಾ ಇದೆ.
ಓಕೆ, ಹಾಂ ಹಾಂ,
ಈ ರೇಸಸ್ ಪಾಸ್ ಆಗುವಾಗ ನಮಗೆ ಬ್ಲಡ್ ಪ್ಯೂರಿಫಿಕೇಶನ್ ಆಗಲಿ, ಬ್ಲಡ್ ಸರ್ಕ್ಯುಲೇಷನ್ಸ್ ಆಗಲಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದಾದಾಗ ಇಮ್ಯುನಿಟಿ ಪವರ್ ಬಂದು ಬಿಲ್ಡ್ ಅನ್ನೋದು ಆಗುತ್ತೆ.
ಹ್ಞೂ ಹ್ಞೂ,
ಇಮ್ಯುನಿಟಿ ಪವರ್ ಬಿಲ್ಡ್ ಆದರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಅನ್ನೋದು ಬರೋದಿಲ್ಲ.
ಆಗಲ್ಲ
ಸೊ ಇದನ್ನೇ ಫಾರ್ ಇನ್ಫ್ರಾರೆಡ್ ರೇಸಸ್ ಅಂತ ಹೇಳ್ತೀವಿ.
ಹೇಳೋದು.
ಹಾಗೆಯೇ ಸ್ಟೋನ್ ಸರ್ಟಿಫಿಕೇಟ್ಸು ಇದೆ, ಕಂಪನಿ ಸರ್ಟಿಫಿಕೇಟ್ಸು ಇದೆ, ಹಾಗೆ ಪ್ರಾಡಕ್ಟ್ ಸರ್ಟಿಫಿಕೇಟ್ಸು ಇದೆ.
ಹ್ಞೂ ಹ್ಞೂ,
ಎಲ್ಲ ಕಡೆಯಿಂದನೂ ಸರ್ಟಿಫೈಡ್ ಆದಮೇಲೆ ಇಲ್ಲಿ ನಾವು ಇಷ್ಟು ಸಕ್ಸಸ್ಫುಲ್ ಆಗಿ 17 ಇಯರ್ಸಿಂದ ನಾವು ರನ್ ಅನ್ನೋದು ಮಾಡ್ತಾ ಇದ್ದೀವಿ.
ಓಕೆ, ಮಾಡ್ತಾ ಇರೋದು. ಓಕೆ
ಸೊ ಇದು ಫಾರ್ ಇನ್ಫ್ರಾರೆಡ್ ರೇಸಸ್ ಹೇಗೆ ಪಾಸ್ ಆಗುತ್ತೆ ಅನ್ನೋದು ನಾನು ಡೆಮೋ ಅನ್ನೋದು ಕೊಟ್ಟಿದ್ದು. ಹಾಗೆ ಹೇಳಿದೆ, ಇಲ್ಲಿ ಬಂದು ಎಲ್ಲ ರೀತಿ ತೊಂದರೆ ಇರೋರು ಬಂದು ಬರ್ತಾರೆ.
ಓಕೆ,
ಇದು ಓನ್ಲಿ ಫಿಸಿಕಲಿ ಮಾತ್ರನೇ ಅಲ್ಲ, ಮೆಂಟಲಿ ಏನೇ ಒಂದು ಡಿಸೀಸ್ ಇದ್ರೂ ಕ್ಯೂರ್ ಅನ್ನೋದು ಆಗುತ್ತೆ ಅಂತ.
ಹೌದು, ಆಗುತ್ತೆ.
ಸೊ ಮೆಂಟಲಿ ಹೇಗೆ ಕ್ಯೂರ್ ಆಗುತ್ತೆ ಅನ್ನೋದು ನಾನು ನಿಮಗೆ ಡೆಮೋ ಮುಖಾಂತರ ತೋರಿಸ್ತೀನಿ, ಓಕೆನಾ?
ಓಕೆ, ಹಾಂ.
ಸೊ ಇದು ಬಂದು ರುದ್ರಾಕ್ಷಿ ಮಾಲೆ.
ಓಕೆ.
ಸೊ ರುದ್ರಾಕ್ಷಿ ಎಂತಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಮೆಡಿಟೇಷನ್ಸ್ಗಾಗಿನೇ ಇದನ್ನು ಯೂಸ್ ಮಾಡ್ತೀವಿ. ಸೊ ಮೆಡಿಟೇಷನ್ ಮಾಡುವಾಗ ಈ ರುದ್ರಾಕ್ಷಿ ಮಾಲೆ ಹಿಡ್ಕೊಂಡೆ ಅಂದರೆ ಮೈಂಡ್ ಬಂದು ಕಾಮ್ ಆಗುತ್ತೆ, ನೆಗೆಟಿವ್ನ ಅಬ್ಸರ್ವ್ ಆಗಲ್ಲ, ಪಾಸಿಟಿವಿಟಿ ಮಾತ್ರನೇ ನಮಗೆ ಅಬ್ಸರ್ವ್ ಆಗುತ್ತೆ ಅನ್ನೋ ಒಂದೇ ರೀಸನ್ಸ್ಗಾಗಿನೇ ಈ ರುದ್ರಾಕ್ಷಿ ಹಿಡ್ಕೊಂಡು ಏನು ಮಾಡ್ತೇವೆ ನಾವು, ಮೆಡಿಟೇಷನ್ ಅನ್ನೋದು ಮಾಡ್ತೀವಿ.
ಹೌದೌದು, ಮಾಡ್ತೀರಾ?
ಸೊ ಈಗ ಅದೇ ರುದ್ರಾಕ್ಷಿ ಮಾಲೆ ಹಿಡ್ಕೊಂಡು ನಾವು ಡೆಮೋ ಅನ್ನೋದು ಕೊಡ್ತೀವಿ.
ಹಾಂ ಹಾಂ.
ಹಾಗೆ ಇದು ನಾರ್ಮಲ್ಲು ಜಲ್ಲಿಕಲ್ಲು, ಈ ಜಲ್ಲಿಕಲ್ಲು ನನ್ನ ಕೈಯಲ್ಲೇ ಇದೆ.
ಓಕೆ.
ಹಾಗೆಯೇ ನನ್ನ ಕೈನೂ ಅಬ್ಸರ್ವ್ ಮಾಡಿ, ರುದ್ರಾಕ್ಷಿ ಮಾಲೆನೂ ಅಬ್ಸರ್ವ್ ಮಾಡಿ, ನನ್ನ ಕೈ ಯಾವುದೇ ರೀತಿ ಶೇಕ್ ಅನ್ನೋದು ಆಗೋದಿಲ್ಲ.
ಹಾಂ ಹಾಂ ಹಾಂ. ಆಗಲ್ಲ.
ಏನಾದರೂ ಮೂಮೆಂಟ್ ಆಗ್ತಾ ಇದೆಯಾ?
ಈಗ ಮೂಮೆಂಟ್ ಶುರು ಆಗ್ತಾ ಇದೆ.
ಸೊ ಅದು ಹೇಗೆ ಇದೆಯೋ ಹಾಗೇನೇ ಇದೆ, ಯಾವುದೇ ರೀತಿ ಮೂಮೆಂಟ್ಸ್ ಸ್ಟಿಲ್ ಆಗಿದೆ, ಯಾವುದೇ ಮೂಮೆಂಟ್ ಅನ್ನೋದು ಆಗ್ತಾ ಇಲ್ಲ.
ಹಾಂ ಹಾಂ ಹಾಂ. ಸ್ಟಿಲ್ ಇದೆ. ಹೌದೌದು, ಆಗ್ತಾ ಇಲ್ಲ.
ಇವಾಗ ಅದೇನೆ. ಸೊ ಇದು ನಮ್ಮ ಜೆ ಸ್ಟೋನು.
ಜೇಡ್ ಸ್ಟೋನ್
ಸೊ ಈ ಜೆ ಸ್ಟೋನ ಕೈಯಲ್ಲಿ ಇಟ್ಕೋತೀನಿ, ಸೇಮ್ ಹಾಗೆ ನನ್ನ ಕೈನೂ ಅಬ್ಸರ್ವ್ ಮಾಡಿ,
ಮಾಡೋದು. ಓಕೆ, ಈಗ ಒಂದು ರೊಟೇಷನ್ ಹೋಗ್ತಾ ಇದೆ.
ನನ್ನ ಕೈ ಶೇಕ್ ಆಗ್ತಾ ಇಲ್ಲ, ರುದ್ರಾಕ್ಷಿ ಮಾತ್ರನೇ ಶೇಕ್ ಆಗ್ತಾ ಇದೆ.
ಹೌದು. ಸೊ ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ.
ಸೊ ಕ್ಲಾಕ್ ವೈಸಲ್ಲಿ ಅದು ಟರ್ನ್ ಅನ್ನೋದು ಆಗ್ತಾ ಇದೆ. ಸೊ ಜೆ ಸ್ಟೋನ್ ಹೇಗೆ ರೀತಿ ಇದೆಯೋ ರೌಂಡಾಗಿ, ಹೌದು, ಪಾಸಿಟಿವ್ ಎನರ್ಜಿ, ಓನ್ಲಿ ಪಾಸಿಟಿವ್ ಮಾತ್ರನೇ ಇದೇನು ಮಾಡುತ್ತೆ, ಅಬ್ಸರ್ವ್ ಅನ್ನೋದು ಮಾಡುತ್ತೆ.
ಸೊ ಇದೊಂದು ಪಾಸಿಟಿವ್ ವೈಬ್ರೇಷನ್. ಹಾಂ ಹಾಂ. ಹ್ಞೂ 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 ಅಬ್ಸರ್ವ್ ಮಾಡುತ್ತೆ.
ಸೊ ಇನ್ನೊಂದು ಎಕ್ಸಾಂಪಲ್ ಅಂತ ನೋಡೋಕೆ ಹೋದರೆ, ಈ ಕೈಯಲ್ಲಿ ಜೆ ಸ್ಟೋನ್ ಹಿಡ್ಕೊಂಡಿದ್ದೀನಿ, ಹಾಗೆ ನಾರ್ಮಲ್ ಜಲ್ಲಿಕಲ್ಲನ್ನು ಹಿಡ್ಕೋತೀನಿ.
ಹಾಂ ಹಾಂ ಹಾಂ. ಓಕೆ.
ಈಗ ನಾವು ರುದ್ರಾಕ್ಷಿ ಮಾಲೆ ಬಂದು ಜಲ್ಲಿಕಲ್ಲು ಹತ್ರನೇ ಹಿಡ್ಕೊಂಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಹೇಗೆ ಅಬ್ಸರ್ವ್ ಮಾಡುತ್ತೆ, ಯಾವ ಸೈಡ್ ಅಬ್ಸರ್ವ್ ಮಾಡುತ್ತೆ ಅನ್ನೋದು ನೋಡೋಣ.
ಓಕೆ, ಟುವರ್ಡ್ಸ್ ಜೇಡ್ ಸ್ಟೋನ್ಗೆ ಅದು ಆಲ್ರೆಡಿ ಅಟ್ರ್ಯಾಕ್ಟ್ ಆಗ್ತಾ ಇದೆ.
ನೋಡ್ಬೋದಾ? ಸೊ ಯಾವ ಕಡೆ ಜೆ ಸ್ಟೋನ್ ಇದೆಯೋ ಆ ಕಡೆನೇ ಅದೇನಾಗ್ತಾ ಇದೆ, ರುದ್ರಾಕ್ಷಿ ಮಾಲೆ ಬಂದು ಅಬ್ಸರ್ವ್ ಅನ್ನೋದು ಆಗ್ತಾ ಇದೆ, ಅಟ್ರಾಕ್ಟ್ ಅನ್ನೋದು ಆಗ್ತಾ ಇದೆ.
ಅಟ್ರ್ಯಾಕ್ಟ್ ಆಗ್ತಾ ಇದೆ.
ಅದೇ ರೀತಿನೇ ಸೊ ಇದರಲ್ಲಿ ನೀವು ಥೆರಪಿ ಮಾಡುವಾಗ, ನಮ್ಮ ಜೆ ಸ್ಟೋನ್ ಮ್ಯಾಟಲ್ಲಿ ಥೆರಪಿ ಮಾಡುವಾಗ, ಇಲ್ಲಾಂದರೆ ಜೆ ಸ್ಟೋನಲ್ಲಿ ಇರುವ ಥೆರಪಿ ತಗೊಳ್ಳುವಾಗ, ಸೊ ನಮ್ಮ ಮನೇಲಿ ಆಗಿರಲಿ, ಇಲ್ಲಾಂದರೆ ನಮ್ಮ ದೇಹದಲ್ಲಿ ಆಗಿರಲಿ, ಆ ನೆಗೆಟಿವ್ ಅನ್ನೋದು ಏನಾಗಲ್ಲ, ಅಬ್ಸರ್ವ್ ಅನ್ನೋದು ಆಗಲ್ಲ, ಓನ್ಲಿ ಪಾಸಿಟಿವಿಟಿ ಮಾತ್ರ ನಮಗೆ ಅಬ್ಸರ್ವ್ ಅನ್ನೋದು ಮಾಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದು. Okay, very nice.
so Next ಅಂತ ಅಂದರೆ ತುಂಬ ಜನಕ್ಕೆ ಕ್ವಶನ್ಸ್ ಇರುತ್ತೆ, ಓಕೆ ಇಲ್ಲಿ ಹೀಟಲ್ಲಿ ಕೊಡ್ತೀರಾ, ಕರೆಂಟಲ್ಲಿ ಕೊಡ್ತೀರಾ, ಸೈಡ್ ಎಫೆಕ್ಟ್ಸ್ ಆಗುತ್ತಾ? ಸೊ ಇಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರುತ್ತಾ ಅನ್ನೋದು ಕ್ವಶನ್ಸ್ ಅನ್ನೋದು ಇರುತ್ತೆ.
ಹಾಂ ಹಾಂ. ಹಾಂ ಹಾಂ.
ಬಟ್ ಇಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ದಲ್ಲೇ ನ್ಯಾಚುರಲ್ ಆಗಿ ಈ ಜೆಸ್ಟೋನ್ ಮುಖಾಂತರ ನಾವು ಏನು ಮಾಡ್ತಾ ಇದ್ದೀವಿ, ಥೆರಪಿ ಅನ್ನೋದು ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀರಾ?
ಸೊ ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅಂತ ನೋಡೋಣ. ಈಗ ಇದು ಕ್ಯಾಂಡಲ್.
ಹ್ಞೂ ಹ್ಞೂ.
ಸೊ ಇದು ಹೇರ್ ಡೆಮೋ. ಸೊ ಇದು ಕೂದಲು.
ಕಾಣಿಸ್ತಿಲ್ಲ. ಓಕೆ.
ಇದು ಕೂದಲು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಕೂದಲನ್ನ ಬಂದು ನಾರ್ಮಲ್ ಜಲ್ಲಿ ಕಲ್ಗೆ ಏನು ಮಾಡ್ತೀನಿ ನಾನು, ಟೈ ಅನ್ನೋದು ಮಾಡ್ತೀನಿ.
ಹ್ಞೂ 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 ಹ್ಞೂ.
ಇವಾಗ ಇಲ್ಲಿನೂ ಬಂದು ನಾವು ವಾರ್ಮ್ ಥೆರಪಿ ಅನ್ನೋದೇ ಕೊಡ್ತಾ ಇರೋದು, ಕರೆಕ್ಟ್ ಅಲ್ವಾ?
ಹಾಂ ಹಾಂ.
ಸೊ ಹಾಗೆಯೇ ಇಲ್ಲಿ ನಾವೇನು ಮಾಡಿದ್ದೀವಿ, ಕ್ಯಾಂಡಲ್ ಅನ್ನೋದು ಹಚ್ಚಿದ್ದೀವಿ, ಅದನ್ನು ವಾರ್ಮೆ.
ಹ್ಞೂ ಹ್ಞೂ.
ಇದು ಈ ಕಲ್ಲಿಗೆ ಬಂದು ನಾವು ಕೂದಲು ಅನ್ನೋದು ಟೈ ಮಾಡಿದ್ದೀವಿ, ಓಕೆನಾ?
ಟೈ ಮಾಡಿದ್ದೀರಾ, ಹೌದು.
ಈಗ ನಾವು ಹೋಗಿ ಕ್ಯಾಂಡಲಲ್ಲಿ ಏನು ಮಾಡೋಣ, ಏನಾಯ್ತು ಈ ಕೇಸಸ್ನ?
ಹಾಂ ಹಾಂ.
ಸುಟ್ಟಿದೆ.
ಸುಟ್ಟಿದೆ, ಕಟ್ಟ ಆಯಿತು, ಕರೆಕ್ಟ್ ಅಲ್ವಾ?
ಸುಟ್ಟಿದೆ, ಹೌದು. ಹಾಂ ಹಾಂ ಹಾಂ, ಹೌದು.
ಸೊ ಅದನ್ನೇ ಹೇಳೋದು, ಇವಾಗ ಯಾವುದೇ ವಿಷಯ ಆಗಿರಲಿ, ಬೆಂಕಿ ಕೆಲಸನೇ ನಾವು ಕೈ ಇಕ್ಕಿಸೋಷ್ಟು ಏನಾಗುತ್ತೆ, ಸುಡುತ್ತೆ, ಕರೆಕ್ಟಾ?
ಸುಡೋದು. ಹೌದೌದು.
ಹಾಗೆ ಅದು ಕೂದಲು ಅಷ್ಟೇ.
ಹೌದು.
ಈಗ ನಾನು ಹೋಗಿ ಜಲ್ಲಿ ಕಲ್ಲಲ್ಲಿ ಸೊ ಏರ್ನ ಟೈ ಮಾಡಿ ಇಕ್ಕುವಾಗ ಏನಾಯಿತು, ಸುಟ್ಟೋಯಿತು.
ಹ್ಞೂ ಹ್ಞೂ.
ಅದೇ ಈಗನೇ ಇದು ನಮ್ಮ ಜೆ ಸ್ಟೋನು. ಈ ಜೆ ಸ್ಟೋನಲ್ಲಿ ಈಗ ಹೇರ್ನ ಏನು ಮಾಡೋಣ, ಟೈ ಮಾಡೋಣ.
ಓಕೆ. ಟೈ ಮಾಡೋದು.
ಸೊ ಸೇಮು, ಸೊ ಕೂದಲನ್ನ ಸುತ್ತಿದ್ದೀನಿ ಜೆ ಸ್ಟೋನಲ್ಲಿ.
ಓಕೆ.
ಈಗ ಬೆಂಕಿಗೆ ಹಿಡ್ಕೊತೀನಿ. ಸೊ ಜಸ್ಟ್ ಜಲ್ಲಿ ಕಲ್ಲಲ್ಲಿ 1 ಸೆಕೆಂಡ್ ಅಷ್ಟೇ ಇಕ್ಕಿದ್ದು. 1 ಸೆಕೆಂಡ್ ಇಕ್ಕಿದ ತಕ್ಷಣ ಏನಾಯಿತು, ಕಲ್ಲು ಆ ಕೂದಲು ಬರ್ನ್ ಆಯಿತು.
ಹ್ಞೂ ಹ್ಞೂ. ಬರ್ನ್ ಆಯಿತು.
ಈಗ ಜೆ ಸ್ಟೋನಲ್ಲಿ ನಾನು ಅವಾಗಿಂದ ಹಿಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಸೊ ನೀವು ಮುಟ್ಬೋದು, ಸ್ಟೋನ್ ಬಂದು ಬಿಸಿ ಆಗಿದೆ. ಸೊ ಬಟ್ ಕೂದಲು ಏನಾಗಿಲ್ಲ, ಕಟ್ ಅನ್ನೋದು ಆಗಿಲ್ಲ.
ಕೂದಲು ಮಾತ್ರ ಏನೂ ಇದಾಗಿಲ್ಲ. ಓಕೆ. ಆಗಿಲ್ಲ. ಓಕೆ.
ಸೊ ಹಾಗೆಯೇ ನೀವು ಈ ಕೂದಲನ್ನ ನೀವು ಮುಟ್ಟಿ ನೋಡ್ಬೋದು, ಎಲ್ಲಿ ಬಂದು ಅದು ನಾವು ವಾರ್ಮ್ ಮಾಡಿದ್ದೀವೋ ಅಲ್ಲಿ ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅಲ್ಲಿನ್ನ ಸ್ಟ್ರಾಂಗ್ ಆಗಿರುತ್ತೆ.
ನೀವು ಬೇಕಂದರೆ ಹಿಂಗೆ ಟಚ್ ಮಾಡಿ ನೋಡಿ, ಥಿಕ್ನೆಸ್ ಕಾಣಿಸ್ತಾ ಇದೆಯಾ ಕೂದಲು?
ಹೌದೌದು, ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆ.
ಎಲ್ಲೋ ಮಾಡಿರೋ ಹತ್ರ.
ಸ್ಟ್ರಾಂಗ್ ಆಗಿದೆ.
ಹೌದೌದು.
ಕರೆಕ್ಟ್ ಅಲ್ವಾ? ಸೊ ಈ ಒಂದೇ ಒಂದು ಕೂದಲಿಗೆನೆ ಈ ಜೆ ಸ್ಟೋನಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂದರೆ, ಇನ್ನು ನಮ್ಮ 26 ಅಂಗಕ್ಕೆ ಈ ಜೆ ಸ್ಟೋನಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತಾ?
ಹೌದು. ಇಲ್ಲ, ಆಗೋದಿಲ್ಲ.
100% ಸೈಡ್ ಎಫೆಕ್ಟ್ಸ್ ಅನ್ನೋದು ಆಗೋದಿಲ್ಲ. ಅವಾಗಲೇ ನಾನು ಟಾರ್ಚ್ ಡೆಮೋ ತೋರಿಸಿದೆ, ಆ ರೇಸಸ್ ಬಂದು ಈ ಸ್ಟೋನಲ್ಲಿ ಹೇಗಿದೆ, ಯಾವ ರೀತಿ ಪಾಸ್ ಆಗುತ್ತೆ ಅಂತ.
ಹ್ಞೂ ಹ್ಞೂ.
ಸೊ ಅದೇ ರೀತಿ ನಾವಿಲ್ಲಿ ಕರೆಂಟ್ ಮುಖಾಂತರ ಆಗಲಿ ಹೀಟ್ ಮುಖಾಂತರ ಆಗಲಿ ಥೆರಪಿ ಕೊಡ್ತಾ ಇಲ್ಲ.
ಓಕೆ. ಹ್ಞೂ ಹ್ಞೂ.
ನಿಮ್ಮ ಬಾಡಿ ಟೆಂಪ್ರೇಚರ್ ಇಲ್ಲಿ ಎಲೆಕ್ಟ್ರಿಕಲ್ ಸಪೋರ್ಟ್, ಅದು ನಮಗೆ ಪೇನ್ ಬಂದು ರೆಡ್ಯೂಸ್ ಆಗಬೇಕು, ಆ ಥರನೇ ಥಿಂಕ್ ಮಾಡ್ತೀವಿ ಹೊರತು ನ್ಯಾಚುರಲ್ ವೇಗೆ ಹೇಗೆ ಗುಣ ಆಗಬೇಕು ಅಂತ ನಾವು ಥಿಂಕ್ ಅನ್ನೋದು ಮಾಡೋದಿಲ್ಲ.
ಹ್ಞೂ ಹ್ಞೂ. ಮಾಡೋದಿಲ್ಲ.
ಅಯ್ಯೋ ಇನ್ನೂ ರಿಸಲ್ಟ್ಸೇ ಸಿಗಿಲ್ಲ ಅಂತ ಹೇಳ್ತೀವಿ.
ಹೌದು.
ಆದರೆ ನಮ್ಮ ಬಾಡಿ ಟೆಂಪ್ರೇಚರ್ಗೂ ಇದು ವಾರ್ಮ್ ಆಗಿ ಅದರಲ್ಲಿರುವಂಥ ರೇಸಸ್ ಬಂದು ನಮ್ಮ ದೇಹಕ್ಕೆ ಏನಾಗುತ್ತೆ, ಪಾಸ್ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ 40 ಇಯರ್ಸ್ ಇಂದ ರನ್ನಿಂಗ್ ಇದೆ ಅಂದರೆ 20 ಇಯರ್ಸ್ ಬ್ಯಾಕ್ ಬಂದು ಜಸ್ಟ್ ಆ ಪಚ್ಚೆ ಕಲ್ ಮೇಲೆ ಈ ಥರ ಬಂಡೆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ಬಂಡೆ ಮೇಲೆ ಹಾಗೇನೆ ಮಲ್ಗೋರು, ಅವರ ಬಾಡಿ ಟೆಂಪ್ರೇಚರ್ಗೆ ಅದು ವಾರ್ಮ್ ಆಗಿ ಆ ರೈಸಸ್ ಅನ್ನೋದು ಪಾಸ್ ಆಗ್ತಾ ಇತ್ತು.
ಹಾಂ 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 ಹಾಂ. ಪಾಸ್ ಆಗ್ತಾಯಿತ್ತು.
ಆದರೆ ಈಗಿನ ಜನ್ರೇಷನ್ ಅವ್ರಿಗೆ ಅಷ್ಟು ಟೈಮ್ ಇಲ್ಲ ಅಂತ ಹೇಳಿ ಎಲೆಕ್ಟ್ರಿಕಲ್ ಸಪೋರ್ಟ್ ಅನ್ನೋದು ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಡೈರೆಕ್ಟ್ ಅಲ್ಲ, ಇಂಡೈರೆಕ್ಟು.
ಇಂಡೈರೆಕ್ಟ್.
ಈಗ ಲೈಕ್ ವಾಷಿಂಗ್ ಮಿಷಿನ್ ಹೇಗೆ ಈ ಕಡೆ ಪ್ಲಗ್ ಕನೆಕ್ಟ್ ಮಾಡ್ತೀವಿ, ಈ ಕಡೆ ಟ್ಯಾಪು ಕನೆಕ್ಟ್ ಮಾಡ್ತೀವಿ, ಮುಟ್ತೀವಿ, ಎಲ್ಲನೂ ಮಾಡ್ತೀವಿ.
ಹೌದು.
ಬಟ್ ಅರ್ಥಿಂಗು ಆಗಲ್ಲ, ಶಾಕ್ ಹೊಡೆಯಲ್ಲ.
ಹೌದು.
ಸೊ ಅದು ಸಪೋರ್ಟಿಂಗ್ ಸಿಸ್ಟಮ್ ಅಷ್ಟೇ, ಅದು ಕರೆಂಟ್ ಅಲ್ಲ.
ಹೌದು. ಹೌದು.
ಅದೇ ರೀತಿ ನಮ್ಮ ಮ್ಯಾಟಲ್ಲಿ ಆಗಿಲಿನೂ ಅದು ಸಪೋರ್ಟಿಂಗ್ ಸಿಸ್ಟಮು.
ಹೌದು.
ಮ್ಯಾಟ್ ಕೆಳಗಡೆ ಬಂದು ಹೀಟಿಂಗ್ ಪ್ಯಾಡ್ಸ್ ಇರುತ್ತೆ. ಆ ಹೀಟಿಂಗ್ ಪ್ಯಾಡ್ ಹೀಟ್ ಆಗಾಗ ಮಾತ್ರ ಎಲೆಕ್ಟ್ರಿಕಲ್ ಸಪೋರ್ಟ್ ತೊಗೊಂಡಿದ್ದೀವಿ.
ಹಾಂ ಹಾಂ ಹಾಂ.
ಆ ಮೇಲ್ಗಡೆ 16 ಲೇಯರ್ಸ್ ಇರುತ್ತೆ.
ತಗೊಂಡಿರ್ತೀವಿ.
ಆ 16 ಲೇಯರ್ಸ್ ದಾಟ್ಕೊಂಡು ಆ ಸ್ಟೋನ್ ವಾರ್ಮ್ ಆಗಿ ಅದರಲ್ಲಿರುವಂಥ ಫಾರ್ ಇನ್ಫ್ರಾರೆಡ್ ರೇಸಸ್ ಮಾತ್ರನೇ ನಿಮ್ಮ ದೇಹಕ್ಕೆ ಪಾಸ್ ಅನ್ನೋದು ಆಗುತ್ತೆ.
ಓಕೆ.
ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದು ಟೋಟಲ್ ಆಗಿ ನ್ಯಾಚುರಲ್ ಥೆರಪಿ.
ಓಕೆ ಸಿಸ್ಟರ್, ತುಂಬ thanks.
Thank you sister.
Thank you.